ಭರತಣ್ಣ ಭರತಣ್ಣ ಏ ಭರತಣ್ಣ.
ಭರತಣ್ಣ
ಎಲ್ಲ ತೆಗಿ.
ಭರತಣ್ಣ.
अगुंशश्च मे रश्मिश्च मे दाभ्यश्च मेऽधिपतिश्च बाहुंश्च मेऽन्तर्यामश्च म इन्द्रवायवश्च मे मैत्रावरुणश्च म आश्विनश्च मे प्रतिप्रस्थानश्च मे शुक्रश्च मे मन्दी च म आग्रयणश्च मे वैश्वदेवश्च मे ध्रुवश्च मे वैश्वानरश्च मरुद्ग्रहाश्च मे दिग्राह्याश्च म इन्द्राग्निश्च मे वैश्वदेवश्च मे मरुत्वतीयाश्च मे माहेन्द्रश्च म आदित्यश्च मे सावित्रश्च मे सारस्वतश्च मे पौष्णश्च मे पार्थिवतश्च मे हारियोजनश्च मे नश्च मे बर्हिश्च मे वेदिश्च मे शिश्रियाश्च मे सुतश्च मे चमसाश्च मे ग्रावाणश्च मे स्वरवश्च म उपरवाश्च मे धिषणे च मे द्रोणकलशश्च मे वायव्यानि च मे भूतभृच्च म आचमनीयश्च म आग्नेध्रं च मे हविर्धानं च मे ग्रहाश्च मे सदश्च मे पुरोडाशाश्च मे वचसाश्च मे वभृतश्च मे स्वगाकारश्च मे अग्निश्च मे धर्मश्च मे कश्च मे सूर्यश्च मे प्राणश्च मे श्वमेधश्च मे पृथिवी च मे दितिश्च मे दितिश्च मे द्यौश्च मे शक्वरीरङ्गुलयो विशश्च मे यज्ञेन कल्पन्तामृक्च मे साम च मे स्तोमश्च मे यजुश्च मे दीक्षा च मे तपश्च मर्तुश्च मे पदं च मे होरात्रयो वृष्यामृतन्तरे च मे यज्ञेन कल्पेताम् गर्भाश्च मे वत्साश्च मे द्रविश्च मे द्रवी च मे दित्यवाक्च मे दित्यौही च मे पञ्चाविश्च मे पञ्चावी च मे त्रिवत्सश्च मे त्रिवत्सा च मे तुर्यवाक्च मे तुर्यौही च मे पञ्चवाक्च मे पञ्चौही च म वृषा च मे वृषा च म ऋषभश्च मे गेहश्च मे नट्वाञ्च मे धेनुश्च म आयुर्यज्ञेन कल्पतां प्राणो यज्ञेन कल्पताम् अपानो यज्ञेन कल्पतां व्यानो यज्ञेन कल्पतां चक्षुर्यज्ञेन कल्पतां श्रोत्रं यज्ञेन कल्पतां मनो यज्ञेन कल्पतां वाग्यज्ञेन कल्पताम् आत्मा यज्ञेन कल्पतां यज्ञो यज्ञेन कल्पताम्।
ತೆಗಿತಾನೆ ತೆಗಿ ನೀನು ದೊಡ್ಡ ಬಿಡಿ ತೆಗಿ ನೋಡಿ ಮಾಡ್ಬೇಡ, ತೆಗಿತಾನ ಅವನು ತೆಗೆದೆ. ಕಣ್ಣು ಕಣ್ಣು.
पञ्च च मे सप्त च मे नव च म एकादश च मे त्रयोदश च मे पञ्चदश च मे सप्तदश च मे नवदश च म एकविंशतिश्च मे त्रयोविंशतिश्च मे पञ्चविंशतिश्च मे सप्तविंशतिश्च मे नवविंशतिश्च म एकत्रिंशच्च मे त्रयस्त्रिंशच्च मे चतस्रश्च मे अष्टौ च मे द्वादश च मे षोडश च मे विंशतिश्च मे चतुर्विंशतिश्च मे अष्टाविंशतिश्च मे द्वात्रिंशच्च मे षट्त्रिंशच्च मे चत्वारिंशच्च मे चतुश्चत्वारिंशच्च मे अष्टाचत्वारिंशच्च मे वाजश्च प्रसवश्चापियश्च क्रतुश्च सुवश्च मूर्धा च व्यश्नियश्चान्त्यायनश्चान्त्यश्च ಭುವನಶ್ಚಾಧಿಪತಿಶ್ಚ.
ಓಂ ಶಂಭವೇ ಚ ಅಂಗುಷ್ಟಿಕಾಭ್ಯಾಂ ಹೃದಯಾಯ ನಮಃ. ಓಂ ಮಯೋ ಭವೇ ಚ ತರ್ಜೀಭ್ಯಾಂ ನಮಃ ಶಿರಸೇ ಸ್ವಾಹ. ಓಂ ನಮಃ ಶಂಕರಾಯ ಮಧ್ಯಮಾಭ್ಯಾಂ ನಮಃ ಶಿಖಾಯ ಉರುಳ. ಓಂ ಮಯಸ್ಕರಾಯ ಚ ನಾಮಕಾಭ್ಯಾಂ ನಮಃ ಕವಚಾಯ ಹೊಮ್ಮ. ಓಂ ನಮಃ ಶಿವಾಯ ಚ ಕನಿಷ್ಠಾಭ್ಯಾಂ ನೇತ್ರಯಾಯ ಹೋಷಡ. ಓಂ ಶಿವತರಾಯ ಚ ಕರ್ವಾತ್ಮನೆ ಕಾಕಾಭ್ಯಾಂ ನಮಃ ಹಸ್ರಾಯ ಭಟ. ಬ್ರಹ್ಮಾಂಡಂ ವ್ಯಾಪ್ತದೇಹ ಭಸಿತೋ ಭಾಸಯಂತೋ
ಹರಿವೋ ವರ್ಧಮಾನಃ ಯದಾ ಸ್ತೋತೃಭ್ಯೋ ಮಯಿ ಗೋತ್ರಾರುಜಾಸಿ ಭೂಯಿಷ್ಠಭಾಜೋ ಅಪಸೇ ಸ್ಯಾಮ ಬ್ರಹ್ಮ ಪ್ರಾವಾದಿಷ್ಮತನ್ನೋ ಮಾಸೀತ್. ಓಂ ಶಾಂತಿ ಶಾಂತಿ ಶಾಂತಿ.
hareraama. ನಮಃ ಶಿವಾಯ ಸಾಂಬಾಯ ಸಗಣಾಯ ಸಸೋನವೇ ಸನಂದಿನೇ ಸಗಂಗಾಯ ಸದೃಶಾಯ ನಮೋ ನಮಃ. ಕಣಕಣಗಳಲ್ಲಿ ಶಿವನ ಸನ್ನಿಧಿ ಇರುವಂತಹ ಗೋಕರ್ಣ ಮಹಾಕ್ಷೇತ್ರ, ಅಲ್ಲಿ ಅಶೋಕೆಯಲ್ಲಿ ನೆಲೆಸಿರುವ ನೆಲೆಸಿರುವಂತಹ ಮಲ್ಲಿಕಾರ್ಜುನ ನಮಗೆಲ್ಲ ಮೂಲ ಈ ಸ್ಥಾನ. ರಾಮಾಯಣದಲ್ಲಿ ಜಾಂಬವಂತನ ಮಾತು, ಮೂಲಂ ಅರ್ಥಸ್ಯ ಸಂರಕ್ಷ್ಯಂ, ಮೂಲವನ್ನು ರಕ್ಷಿಸಿಕೊಳ್ಳಬೇಕು, ಮೂಲಕ್ಕೆ ನೀರು ಎರೀಬೇಕು. ಹಾಗಿದ್ರೆ ವೃಕ್ಷ ನಳನಳಿಸಿ ಹಸಿರಾಗಿ ಇರಲಿಕ್ಕೆ ಸಾಧ್ಯ. ಹಾಗಾಗಿ ಮೂಲ ಮುಖ್ಯ ಎಂಬುದಾಗಿ ಆಂಜ ಜಾಂಬವಂತ ಶ್ರೀಮದ್ ವಾಲ್ಮೀಕಿ ರಾಮಾಯಣದಲ್ಲಿ ಒಂದು ಮಾತನ್ನು ಹೇಳ್ತಾನೆ. ಅದನ್ನು ನೆನೆಸುವಾಗ ನಮಗೆ ಮಲ್ಲಿಕಾರ್ಜುನ ನೆನಪೇ ಆಗುವಂಥದ್ದು. ಯಾಕೆಂದರೆ ಇಡೀ ನಮ್ಮ ವಿಶಾಲವಾಗಿರ್ತಕ್ಕಂಥ ಗೋಕರ್ಣ ಮಂಡಲದ ಶಿಷ್ಯವರ್ಗಕ್ಕೆ ಗುರುಮಠವೇ ಮೂಲ. ಗುರುಮಠಕ್ಕೆ ಈ ಅಶೋಕೆ ಮೂಲ, ಅಶೋಕೆಗೆ ಮಲ್ಲಿಕಾರ್ಜುನ ಮೂಲ. ಹೀಗೆ ಮೂಲವನ್ನು ರಕ್ಷಣೆ ಮಾಡ್ಕೊಳ್ಬೇಕಂತ, ಇದು ಮೂಲದ ಮೂಲದ ಮೂಲ ಅಂತ ನಿಮ್ಮ ಒಟ್ಟಿಗೆ ಹೇಳುವುದಾದ್ರೆ, ಮೂಲದ ಮೂಲದ ಮೂಲ, ನಿಮ್ಮ ಮೂಲವಾದ ಗುರುಮಠದ ಮೂಲವಾದ ಅಶೋಕೆಯ ಪ್ರಧಾನ ಸಾನ್ನಿಧ್ಯ, ಅಶೋಕಿಯ ಮೂಲಭೂತವಾಗಿರ್ತಕ್ಕಂಥ ತಾಯಿ ಬೇರಾಗಿರ್ತಕ್ಕಂಥ ಒಂದು ಸಾನ್ನಿಧ್ಯ ಅದು ಶ್ರೀ ಮಲ್ಲಿಕಾರ್ಜುನ. ಅವನ ಸನ್ನಿಧಿಯಲ್ಲಿ ನೀವೆಲ್ಲ ಬಂದು ರುದ್ರಪಾಠವನ್ನು ಮಾಡಿದಿರಿ. ಏಕಾದಶ ರುದ್ರ ಒಂದೂರು ಹೆಚ್ಚು ನೀವೆಲ್ಲ ಬಂದು ಇಲ್ಲಿ ನೆರವೇರಿಸಿದಿರಿ. ಗುರುವಿನ ಕರೆಗೆ ಹೋಗೊಟ್ಟಿದ್ದೀರಿ. ಒಂದು ಅಪೇಕ್ಷೆ ಇತ್ತು ನಮ್ಮದು, Athirudrabhisheka ಆಗಬೇಕು ಮಲ್ಲಿಕಾರ್ಜುನನಿಗೆ, ಯಾಕೆಂದರೆ ಮೂಲಕ್ಕೆ ನೀರೆರಿಬೇಕು ಅಂತ. ಅಭಿಷೇಕ ಅಂದರೆ ಅದೇ ನೀರೆರಿಯುವಂಥದ್ದು. ಎಲ್ಲಿಗೆ ನೀರೆರೆದಂತೆ ಆಯಿತು ಅಂದರೆ ನಮ್ಮೆಲ್ಲರ ತಾಯಿ ಬೇರಿಗೆ ನೀರೆರೆದಂತೆ ಆಗಿರುವಂಥದ್ದು. ಹಾಗಾಗಿ ಇದರ ಫಲ ನಿಮಗೆ ಇದೆ. ಈಗ ನೀರೆರೆಯುವುದು ಬೇರಿಗಾದರೂ ಹಣ್ಣು ಹೂವು ಬರುವುದು ಬೇರಿನಲ್ಲಲ್ಲ, ಚಿಗುರಿ ಹಸಿರು ಕಾಣುವಂಥದ್ದು ಬೇರಿನಲ್ಲಲ್ಲ, ಮತ್ತೆಲ್ಲಿ ಅಂದರೆ ರೆಂಬೆ ಕೊಂಬೆಗಳಲ್ಲಿ. ಈಗ ಸಮಾಜವೆನ್ನುವುದು ರೆಂಬೆ ಕೊಂಬೆಗಳಿದ್ದಂತೆ, ನಾವೆಲ್ಲ ಎಲೆ ಚಿಗುರು ಹೂವು ಇದ್ದಂತೆ, ತಾಯಿ ಬೇರು ಮಲ್ಲಿಕಾರ್ಜುನ. ಅಲ್ಲಿಗೆ ನೀರೆರೆದಾಗ ತಂಪು ಇಡೀ ಸರ್ವ ಶಿಷ್ಯವರ್ಗಕ್ಕೆ ಮತ್ತು ನಮ್ಮ ಎಲ್ಲ ಕಾರ್ಯಗಳಿಗೆ, ಸಮಸ್ತ ಕಾರ್ಯಗಳಿಗೂ ಕೂಡ ಶಕ್ತಿ ಅದರಿಂದ ಬರುವಂಥದ್ದು.
ಈಗ ಮನುಷ್ಯನ ಶರೀರಕ್ಕೆ ತಲೆಯೇ ಮೂಲ ಅಂತ ಹೇಳ್ತಾರೆ. ಗರ್ಭದಲ್ಲಿ ಮೊದಲು ಹುಟ್ಟುವುದು ತಲೆ, ಬೇರು ಮೊದಲು ಹುಟ್ಟುವಂಥದ್ದು ಯಾವಾಗಲೂ ಬೇರಿನ ಲಕ್ಷಣ ಅದು. ಮತ್ತೆ ಬೇರಿನ ಇನ್ನೊಂದು ಲಕ್ಷಣ ಏನಂದ್ರೆ, ಅದಿಲ್ಲದಿದ್ರೆ ಗಿಡ ಇಲ್ಲ ಅಥವಾ ಮರ ಇಲ್ಲ, ಬೇರೆ ಮುಖ್ಯ ಅಂತ. ಹಾಗೆ ತಲೆ ಇಲ್ಲದೆ ಇದ್ರೆ ಮನುಷ್ಯನು ಕೂಡ ಇಲ್ಲ. ಈ ತಲೆ ಎನ್ನುವುದು ನಮಗೆಲ್ಲ ಅಂದ್ರೆ ಮನುಷ್ಯರಿಗೆ ಬೇರಿದ್ದ ಹಾಗೆ ಅಂತ. ಹಾಗಾಗಿ ತಲೆಯನ್ನು ಕಾದುಕೊಳ್ಳುವಂಥ ಪ್ರಯತ್ನ ವಿಶೇಷವಾಗಿ ನಡೀತದೆ. ಯಾರೋ ಒಂದು ಕಲ್ಲು ಬೀಸಾಡಿದ್ರೆ ಕೈ ಅಡ್ಡ ಬರ್ತದೆ. ಕೈಯು ಜೀವ ಅಲ್ವಾ ಅಂತ ಕೇಳ್ಬೋದು. ತಲೆ ಹೇಗೆ ಜೀವವೋ ಕೈಯು ಜೀವ ಅಲ್ವಾ ಅಂದ್ರೆ ಮೂಲಂ ಅರ್ಥಸ್ಯ ಸಂರಕ್ಷ್ಯಂ, ಮೂಲವನ್ನ ಉಳಿಸ್ಕೊಂಡ್ರೆ, ತಲೆ ಒಂದಿದ್ರೆ ಕೈ ಸ್ವಲ್ಪ ಹೆಚ್ಚು ಕಡಿಮೆ ಆದ್ರೂ ಕೂಡ ನಡೀತದೆ. ಆದರೆ ತಲೆ ಇಲ್ಲದೆ ಇದ್ರೆ ಅದು ನಡೆಯೋದಿಲ್ಲ ಅಂತ ನಾವು ಯಾವಾಗಲೂ ವಿನೋದಕ್ಕೆ ಹೇಳೋದುಂಟು. ಈಗ ಬಹಳ ಸುಂದರವಾದ ಶರೀರ, ದಷ್ಟಪುಷ್ಟ ದೃಢಕಾಯ, ಒಳ್ಳೆ ಬಟ್ಟೆ ಬರೆಗಳು, ಪರಿಮಳ ದ್ರವ್ಯ, ಸ್ಫುರದ್ರೂಪಿ, ಅತಿ ಸುಂದರ. ಹಾಗಾಗಿ ಮಗಳಿದ್ರೆ ಕೊಡಬಹುದು, ಆದ್ರೆ ತಲೆ ಬಂದು ಸರಿ ಇಲ್ಲ ಅಂತ ಕೊಡ್ತೀರಾ ಅಂತ. ತಲೆ ಮಾತ್ರ ಸರಿ ಇಲ್ಲ ಅಂತ, ಬೇರೆ ಏನು ಸರಿ ಇದ್ದು ಏನು ಅಂತ ತಲೆ ಸರಿ ಇಲ್ಲದೆ ಇದ್ರೆ ಅಂತ. ಯಾಕೆಂದ್ರೆ ಮೂಲಂ ಅರ್ಥಸ್ಯ ಸಂರಕ್ಷ್ಯ, ಮೂಲವನ್ನು ನಾವು ಚೆನ್ನಾಗಿ ರಕ್ಷಣೆ ಮಾಡಿಕೊಳ್ಬೇಕು ಅಂತ. ಇದು ಅಂತಹ ಒಂದು ಕಾರ್ಯಕ್ರಮ. ಇದು ನಮ್ಮೆಲ್ಲರ ಮೂಲವಾಗಿರ್ತಕ್ಕಂಥ, ಅಂದ್ರೆ ಮಠಕ್ಕೂ ಕೂಡ, ಮಠ ಇನ್ನೂ ಮೂಲ ಮಠ ಕಟ್ಟಿ ಆಗಲಿಲ್ಲ, ಇದು ಮಠದ ಮೂಲ ಹೊರತು ಅನೇಕರು ಇದನ್ನೇ ಮೂಲ ಮಠ ಅಂತ ಭಾವಿಸಿದ್ದಾರೆ. ಮೂಲ ಮಠ ನೋಡ್ಕೊಂಡು ಬಂದ ಮಲ್ಲಿಕಾರ್ಜುನಕ್ಕೆ ಹೋಗಿ ಬಂದೆ. ಹ್ಮ್ ಮಠದ ಮೂಲ ಇದು, ಅದರ ಮೂಲ ಮಠ ಬೇರೆ ಇದೆ. ಮೂಲ ಮಠ ಇಲ್ಲಿಂದ ಅನತಿ ದೂರದಲ್ಲಿ Shankaracharya ರ ಆಶೀರ್ವಾದ ಮಾರ್ಗದರ್ಶನದಲ್ಲಿ ನಿರ್ಮಾಣವಾಗಿರ್ತಕ್ಕಂಥದ್ದು, ಬಹಳ ಪ್ರಯತ್ನದಿಂದ ಮರಳಿ ನಮಗೆ ಪ್ರಾಪ್ತವಾಗಿರುವಂಥದ್ದು. ಮುಂದಿನ ದಿನಗಳಲ್ಲಿ ಅಲ್ಲಿ ಮೂಲ ಮಠ ನಿರ್ಮಾಣವಾಗಲಿಕ್ಕಿದೆ. ನಾವು ನೀವು ನಮ್ಮ ನಿಮ್ಮ ಕಣ್ಮುಂದೆ ಅದು ಆಗಲಿಕ್ಕಿರುವಂಥದ್ದು. ಹಾಗಾಗಿ ಅದರ ಮೂಲಸ್ಥಾನ ಇದು ಅಂತ. ಆ ಕಾರ್ಯಕ್ಕೆ ನೀವೆಲ್ಲರೂ ಕೂಡ ಒದಗಿ ಬಂದಿದ್ದೀರಿ, ಬಹಳ ಒಳ್ಳೆ ರೀತಿಯಿಂದ ಒದಗಿ ಬಂದಿದ್ದೀರಿ. ಉಪ್ಪಿನಂಗಡಿ ಮಂಡಲದ ಕುರಿತು ನಾವು ಒಂದು ಒಳ್ಳೆ ಮಾತನ್ನು ಈ ಸಮಯದಲ್ಲಿ ಹೇಳಬೇಕು. ಇರುವ ಮಾತು, ಏನು ಉತ್ಪ್ರೇಕ್ಷೆ ಏನೂ ಇಲ್ಲ ಅಂತ. ಸೇವೆ ಅಂತ ಬಂದರೆ ಉಪ್ಪಿನಂಗಡಿ ಮಂಡಲ ಮೊದಲು ಯಾವಾಗಲೂ, ಸಮರ್ಪಣೆ ಅಂತ ಬಂದರೆ ಮೊದಲನೇ ಸ್ಥಾನದಲ್ಲಿ ಉಪ್ಪಿನಂಗಡಿ ಮಂಡಲ ಇರುವಂಥದ್ದು ಯಾವಾಗಲೂ. ಇವತ್ತು ಈ ರುದ್ರಪಾಠದ ವಿಷಯದಲ್ಲೂ ಕೂಡ ಹಾಗೆ ಅತ್ಯಂತ ಹೆಚ್ಚು ರುದ್ರಪಾಠಕರು ಬಂದಿರುವಂಥದ್ದು ಉಪ್ಪಿನಂಗಡಿ ಮಂಡಲದ ಆ, ಸೇವೆಯ ದಿನ ಅಂತ ಬಹಳ ಸಂತೋಷ ಆಗ್ತದೆ ಅಂತ. ಯಾಕೆಂದರೆ ಆ ಭಾಗದ ಸಂಘಟನೆ ಎಷ್ಟು ಬಲಿಷ್ಠವಾಗಿದೆ, ಎಷ್ಟು ಒಳ್ಳೆಯ ದಾರಿಯಲ್ಲಿ ಅದು ಹೋಗ್ತಾ ಇದೆ. ಈಗ ಉಪ್ಪಿನಂಗಡಿಯಲ್ಲಿಯೋ ಪುತ್ತೂರಿನಲ್ಲಿಯೋ ರುದ್ರ ಮಾಡಿದರೆ ವಿಷಯ ಬೇರೆ ಬೇರೆ, ಆದರೆ ಅಶೋಕಿಗೆ ಬಂದು ನೀವು ಇಲ್ಲಿಯೂ ಕೂಡ ಮೊದಲ ಸ್ಥಾನವನ್ನು, ಹತ್ತಿರದ ಎಷ್ಟೋ ಮಂಡಲಗಳಿದ್ದಾವೆ, ಇಲ್ಲಿಯೂ ಬಂದು ನೀವು ಮೊದಲ ಸ್ಥಾನವನ್ನು ಸಾಧನೆ ಮಾಡೋದಾದರೆ ಅದು ಮೆಚ್ಚುವಂಥದ್ದು, ಒಂದು ಪ್ರಶಂಸೆಗರ್ಹವಾಗಿರ್ತಕ್ಕಂಥ ಸಾಧನೆ ಅದು ಎಂಬುದಾಗಿ ನಾವು ಈ ಸಮಯದಲ್ಲಿ ಉಲ್ಲೇಖ ಮಾಡಿ ಈ ಮಂಡಲವನ್ನು, ಮಂಡಲದ ಎಲ್ಲ ಪದಾಧಿಕಾರಿಗಳನ್ನು, ಕಾರ್ಯಕರ್ತರನ್ನು ಅತ್ಯಂತ ಪ್ರೀತಿಯಿಂದ ಆಶೀರ್ವದಿಸ್ತೇವೆ.
ನಮ್ಮ ಮಠಕ್ಕೆ ಜನ್ಮ ಕೊಟ್ಟ ಸ್ಥಾನ ಇದು. Shankaracharya ರು ಬಂದು ಕುಳಿತು ಆಶೀರ್ವಾದ ಮಾಡಿರ್ತಕ್ಕಂಥ ಸ್ಥಾನ, ಅವರ ಸಂಕಲ್ಪ. ಅವರು ರಾಮದೇವರನ್ನು ಕೊಟ್ಟು, ಚಂದ್ರಮೌಳೇಶ್ವರನ್ನು ಕೊಟ್ಟು, ಇನ್ನು ಮುಂದೆ ಇದು ಆದ್ಯ ರಘುತ್ತಮ ಮಠವಾಗಿ ಮುಂದುವರಿಯಲಿ, ಬೆಳಗಲಿ ಅಂತ ಆಶೀರ್ವಾದ ಮಾಡಿರುವಂಥದ್ದು. ಅವರ ದಯೆಯಿಂದ ಅಂದು ಅವರು ಮಾಡಿದ ಸಂಕಲ್ಪದಿಂದ ಇಂದಿಗೂ ಪರಂಪರೆ ಉಳ್ಕೊಂಡು ಬಂದಿದೆ. ನಮ್ಮ ದೇಶದ ಬೇರೆಲ್ಲ ಈ ಶಂಕರ ಪರಂಪರೆಗಳು ವಿಚ್ಛಿನ್ನಗೊಂಡರೂ ಕೂಡ ವಿಚ್ಛಿನ್ನಗೊಳ್ಳದೆ ಅವಿಚ್ಛಿನ್ನವಾಗಿ ಇಲ್ಲಿಯವರೆಗೆ ಇದು ನಡ್ಕೊಂಡು ಬಂದರೆ ಅದಕ್ಕೆ ಅಂದು Shankaracharya ರು ಇಲ್ಲಿಯೇ ಕುಳಿತು ಮಾಡಿರ್ತಕ್ಕಂಥ ಆಶೀರ್ವಾದ, ಸಂಕಲ್ಪ ಕಾರಣ. ಹಾಗಾಗಿ ನಾವು ಇಲ್ಲಿ ಕುಳಿತು ಮಲ್ಲಿಕಾರ್ಜುನನ ಧ್ಯಾನ ಮಾಡೋಣ, ಅವನಿಗಾಗಿ ರುದ್ರ ಜಪವನ್ನು ಮಾಡೋಣ, ಮಾತ್ರವಲ್ಲ Shankaracharya ರ ಸ್ಮರಣೆ ಮಾಡೋಣ. ನಮ್ಮೆಲ್ಲರ ಬದುಕು ಅರಳಲಿ. ಇದು ಮೂಲ. ಇದು ಈ ಬೇರೆಗೆ ನೀರೆರೆದ್ರಿಂದ ಇಡೀ ಮಠದ ಶಿಷ್ಯವರ್ಗ, ಭಕ್ತವರ್ಗ, ಮಠದ ಎಲ್ಲ ಕಾರ್ಯಗಳು ಕೂಡ ಅರಳಿ ನಳನಳಿಸುವಂತೆ ಆಗಲಿ ಎಂಬುದಾಗಿ ಆಶೀರ್ವಾದ ಮಾಡಿ. ನಿಮ್ಮ ರುದ್ರ ಇಲ್ಲಿ ಇಲ್ಲಿ ಆದ ಹಾಗೆ ಆಗಿದೆ. ಅದು ಲಿಂಗಕ್ಕೆ ಅರ್ಜುನ ಮಾಲೆ ಹಾಕಿದ್ದು, ಆದರೆ ಅದು ಹೋಗಿ ತಲುಪಿದ್ದು ಎಲ್ಲಿಗೆ ನೋಡಿ, ಸಾಕ್ಷಾತ್ ಪರಶಿವನಿಗೆ ತಲುಪಿರುವಂಥದ್ದು. ಹಾಗೆ ನೀವು ಇಲ್ಲಿ ಕುಳಿತು ದೇವಸ್ಥಾನದಲ್ಲಿ ಮಲ್ಲಿಕಾರ್ಜುನ ಲಿಂಗದ ಸನ್ನಿಧಿಯಲ್ಲಿ ನೀವು ರುದ್ರ ಜಪವನ್ನು ಮಾಡಿದಿರಿ. ಅದು ಹೋಗಿ ತಲುಪುವಂಥದ್ದು ಕೇವಲ ಶಿಲೆಯಲ್ಲಿ ಪರ್ಯವಸಾನಗೊಳ್ಳೋದಿಲ್ಲ, ಅದು ಅದರ ಆಚೆಗಿರ್ತಕ್ಕಂಥ ಪರಚೈತನ್ಯದಲ್ಲಿ, ಪರಮ ಸದಾಶಿವನಲ್ಲಿ ಅದು ಹೋಗಿ ಸಮರ್ಪಿತಗೊಳ್ಳುತ್ತದೆ. ಅವನ ಆಶೀರ್ವಾದ ನಿಮಗೆಲ್ಲರಿಗೂ ಸಿಗ್ತದೆ, ಸಿಗಲಿ ನಿಮಗೆಲ್ಲರಿಗೂ. ಉಪ್ಪಿನಂಗಡಿ ಮಂಡಲ ಮಾತ್ರವಲ್ಲದೆ ಇನ್ನು ಅನೇಕರು ಇಲ್ಲಿ ಬಂದಿದ್ದೀರಿ. ಸುತ್ತಮುತ್ತಲ ಪ್ರದೇಶಗಳಿಂದ, ದೂರದಿಂದ ಅನೇಕರು ಬಂದು ಈ ಒಂದು ಮಹಾಯಜ್ಞದಲ್ಲಿ, ಅಭಿಷೇಕದ ರೂಪದ ಒಂದು ಯಜ್ಞದಲ್ಲಿ ನೀವೆಲ್ಲರೂ ಭಾಗಿಯಾಗಿದ್ದೀರಿ. ಎಲ್ಲರಿಗೂ ಶಿವಕಾರುಣ್ಯ ಪರಿಪೂರ್ಣವಾಗಿರಲಿ, ಎಲ್ಲರಿಗೂ ಶ್ರೇಯಸ್ಸಾಗಲಿ ಎಂಬುದಾಗಿ ಅರ್ಪಣೆ ಆಗ್ತದೆ.
ಗೋಕರ್ಣ ಮಂಡಲಾಧೀಶ್ವರ ಶ್ರೀಮತಿ shankaracharya ಶ್ರೀಮದ್ ರಾಘವೇಶ್ವರ ಭಾರತಿ ಸ್ವಾಮಿ ಮಹಾರಾಜ.